Hi friends, welcome to unboxing Kannada. ನಾನು ಕಳೆದ ಒಂದು ಒಂದು ವಾರದ ಹಿಂದೆ ಒಂದು ವಿಡಿಯೋ ಮಾಡಿದ್ದೆ ಆಯ್ತಾ. ಆ ವಿಡಿಯೋದಲ್ಲಿ ಎಲ್ ಇ ಡಿ ಲೈಟ್ಗಳ ಬಗ್ಗೆ, ಅದರ ಒಂದು ಸಾಧಕ ಬಾಧಕಗಳಾಗಿರ್ಬೋದು, ಆ ಈಗ ಹೊಸ ಹೊಸದಾಗಿ ಬಂದಿರುವಂತಹ ಒಂದು ಏನು ಆದೇಶ ಇದೆ, ಆ ಆದೇಶದ ಬಗ್ಗೆ ಆಗಿರ್ಬೋದು, ಕೆಲವೊಂದು ವಿಚಾರಗಳನ್ನ ಆ ಒಂದು ವಿಡಿಯೋದಲ್ಲಿ ಚರ್ಚೆ ಮಾಡಿದ್ದೆ. ಅಂದ್ರೆ ತಲೆಬುಡ ಇಲ್ಲದಂತಹ ಒಂದು ಆದೇಶವನ್ನು ಹೊರಡಿಸಿದ್ದಾರೆ ಅಂತ ಹೇಳುವಂತಹ ಒಂದು ಆ, ಖಂಡನೆ, ಅಂದ್ರೆ ನಮ್ಮ ಏನು ಆಕ್ರೋಶ ಇರುತ್ತೆ, ಆ, ಒಂದು ಸರ್ಕಾರದ ಏನೋ ಒಂದೊಂದು ಹೊಸ ಹೊಸ ನೀತಿಗಳು ಬರ್ಬೇಕಂದ್ರೆ, ಒಂದೊಂದು ಹೊಸ ಹೊಸ ಆದೇಶಗಳು ಬರುವಾಗ ಅದಕ್ಕೆ ಒಂದು ತಲೆಬುಡ ಇಲ್ಲದಂತಹ ಒಂದೊಂದು ಆದೇಶಗಳು ಬಂದಾಗ ಅದನ್ನ ಎದುರಿಸುವಂತಹ ಒಂದು ರೀತಿ ನಮ್ಗೆ ಅಂದ್ರೆ ಈಗ ಸೋಷಿಯಲ್ ಮೀಡಿಯಾದಲ್ಲಿ ಎದುರಿಸಲಿಕ್ಕೆ ಇರುವಂತಹ ಒಂದು ಮಾರ್ಗ ಅಂತ ಹೇಳ್ಬೋದು ಅಷ್ಟೇ. ಆದ್ರೆ ಅದಕ್ಕೆ ನೂರಾರು ಜನ ಬೇರೆ ಬೇರೆ ತಮ್ಮದೇ ಆದಂತಹ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿದ್ದಾರೆ ಆಯ್ತಾ. ಆ ಒಂದೊಂದು ಅಭಿಪ್ರಾಯಗಳಲ್ಲಿ ಕೆಲವೊಂದು ವಿಚಾರಗಳನ್ನು ಚರ್ಚಿಸಿದ್ದಾರೆ. ಅಂದ್ರೆ ಇದು ಅಗತ್ಯ ಇರಲಿಲ್ಲ ಅಂತ ಹೇಳುವಂತದ್ದಾಗಿರ್ಬೋದು, ಇಲ್ಲಾಂದ್ರೆ ದೊಡ್ಡ ದೊಡ್ಡ ಕಂಪನಿಗಳಿಂದ ಬರುವಂತಹ ಏನು ಎಲ್ ಇ ಡಿ ಲೈಟ್ಗಳಿದೆ ಅದನ್ನೆಲ್ಲ ರಿಮೂವ್ ಮಾಡುವಂತಹ ಒಂದು ಆ, ಕಾನೂನು ಕ್ರಮ ಆಗ್ಬೇಕು ಅಂತ ಹೇಳುವಂತದ್ದಾಗಿರ್ಬೋದು, ಬೇರೆ ಬೇರೆ ಅಭಿಪ್ರಾಯಗಳನ್ನು ವ್ಯಕ್ತಪಡಿಸಿದ್ರಿ. ಇವತ್ತು ಅದರ ಒಂದು ಮುಂದುವರಿದ ಭಾಗವಾಗಿ ನಾನು ನಿಮ್ಮ ಜೊತೆ ಒಂದು ಕೆಲವೊಂದು ಮಾಹಿತಿಗಳನ್ನು ಹಂಚಲಿಕ್ಕೆ ಅಂತೇಳಿ ಬಂದಿರುವಂತದ್ದು. ಅದಕ್ಕಿಂತ ಮೊದಲು ನೀವು ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕಾನ್ ಅನ್ನು ಟ್ಯಾಪ್ ಮಾಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇದ್ದೇನೆ. ಆ ಬನ್ನಿ ವಿಡಿಯೋವನ್ನು ಮುಂದುವರಿಸ್ಕೊಂಡು ಹೋಗುವುದಾದ್ರೆ ಏನಂದ್ರೆ, ನಾನು ನನ್ ನಾನು ಗಾಡಿ ತಗೊಂಡಿರುವಂತಹದ್ದು ಟೊಯೋಟಾದವ್ರದ್ದು ಒಂದು ಗ್ಲಾನ್ಸಾ ವೆಹಿಕಲ್ ಆಯ್ತಾ. ಈ ಗ್ಲಾನ್ಸಾ ವೆಹಿಕಲ್ ಅಲ್ಲಿ ನಾನು ಯಾಕೆ ಗ್ಲಾನ್ಸಾ ವೆಹಿಕಲ್ ತಗೊಂಡಿದ್ದೇನೆ ಅಂತ ಹೇಳೋದನ್ನ ಇದಕ್ಕಿಂತ ಮೊದಲಿನ ಒಂದು ವಿಡಿಯೋದಲ್ಲಿ ನಾನು ಹೇಳಿದ್ದೆ. ಅಂದ್ರೆ ನಾನು ಒಂದು ವೆಹಿಕಲ್ ತಗೋಬೇಕು ಅಂತ ಹೇಳ್ಬೇಕಂದ್ರೆ ಸ್ವಲ್ಪ ಒಂದು ಒಂದು ಮಿಡಲ್ ಮಿಡಲ್ ಅಂದ್ರೆ ನಮ್ಮ ಒಂದು ಫ್ಯಾಮಿಲಿ ಕಾರ್ ಆಗಿ ಯೂಸ್ ಮಾಡುವಂಥದ್ದು. ನಾವು ಎಷ್ಟೇ ದೂರ ಹೋಗ್ಬೇಕಂತ ಹೇಳಿದ್ರು ನಮ್ಗೊಂದು ಸ್ಯಾಟಿಸ್ಫ್ಯಾಕ್ಷನ್ ಇರಬೇಕು ಅಂತ ಹೇಳುವಂಥ ವಿಚಾರದಲ್ಲಿ ಅದಕ್ಕಾಗಿ ನಾನು ಸ್ವಿಫ್ಟ್ ಅನ್ನು ನೋಡಿದ್ದೆ. ಆದ್ರೆ ಸ್ವಿಫ್ಟ್ ಅಲ್ಲಿ ನನಗೆ ಆ ಒಂದು ಪ್ರೊಜೆಕ್ಟರ್ ಹೆಡ್ ಲ್ಯಾಂಪ್ ಇಲ್ಲ. ಯಾಕಂದ್ರೆ ಪ್ರೊಜೆಕ್ಟ್ ಇತ್ತೀಚಿನ ದಿನಗಳಲ್ಲಿ ಹೊಸ ಹೊಸ ಅಪ್ಡೇಟ್ ಬಂದ ಕೂಡಲೇ ನಾವು ಅದನ್ನ ಯೂಸ್ ಮಾಡಿದ್ರೆ ಅದಕ್ಕೆ ಯಾಕಂದ್ರೆ ಒಂದು ಬ್ರೈಟ್ನೆಸ್ ಆಗಿರ್ಬೋದು, ಎಲ್ಲ ವಿಚಾರಗಳನ್ನ ನಮ್ಗೆ ಈಗ ಹ್ಯುಂಡೈನವರದ್ದು ಯಾವುದು ಎಕ್ಸ್ಟರ್ ಅಂತ ಹೇಳುವಂಥದ್ದು ಆ ಒಂದು ವೆಹಿಕಲ್ ಅಲ್ಲಿ ಕೂಡ ಬಂದಿದೆ. ಆದ್ರೆ ನಾನು ಕೇಳುವಂಥದ್ದು ಅದಲ್ಲ, ನಮ್ಗೆ ಒಂದು ಇಷ್ಟ ಆಗಿ ತಗೊಳ್ಳುವಂತಹ ವೆಹಿಕಲ್ ಅಲ್ಲಿ ಅಂದ್ರೆ ನನಗೆ ಪ್ರೊಜೆಕ್ಟರ್ ಹೆಡ್ ಲ್ಯಾಂಪ್ ಬೇಕಿತ್ತು. ನಾನು ಅದನ್ನೆಲ್ಲ ಸಿಂಪಲ್ ಆಗಿ ಸಿಗುತ್ತೆ ಅಂತ ಹೇಳುವಂತ ಉದ್ದೇಶದಿಂದ ನಾನು ಏನು ಗ್ಲಾನ್ಸ್ ತಗೊಂಡಾಯ್ತಾ. ಗ್ಲಾನ್ಸದಲ್ಲಿ ಕೂಡ ಹಾಗೆ ನಿಮಗೆ ಪ್ರೊಜೆಕ್ಟರ್ ಹೆಡ್ ಲ್ಯಾಂಪ್ ಬರುವಾಗ ಅದರಲ್ಲಿ ಎಲ್ ಇ ಡಿ ಲೈಟ್ ಕೂಡ ಬರುತ್ತೆ, ಹ್ಯಾಲೋಜನ್ ಲೈಟ್ ಕೂಡ ಬರುತ್ತೆ, ಎರಡು ಟೈಪ್ ಅಲ್ಲಿ ಬರುತ್ತೆ. ಆದ್ರೆ ಇವಾಗ ಎರ್ಟಿಗಾ ಗಾಡಿಗೆ ನೋಡ್ಬೇಕಂತ ಹೇಳಿದ್ರೆ ಒಂದು ಪ್ರೊಜೆಕ್ಟರ್ ಹೆಡ್ ಲ್ಯಾಂಪ್ ಇರುತ್ತೆ, ಇನ್ನೊಂದು ಹ್ಯಾಲೋಜನ್ ಬರುತ್ತೆ. ಆದ್ರೆ ಗ್ಲಾನ್ಸದಲ್ಲಿ ಆ ರೀತಿ ಅಲ್ಲ, ಅಂದ್ರೆ ಬಲೆನೋದಲ್ಲಿ ಆ ರೀತಿ ಅಲ್ಲ, ಒಂದೇ ಹೆಡ್ ಲೈಟ್ ಇರೋದು, ಅದರಲ್ಲಿ ಡಿಮ್ ಅಂಡ್ ಡಿಪ್ ಇರುವಂತದ್ದು, ಅಂದ್ರೆ ಹೈ ಬೀಮ್ ಮತ್ತು ಲೋ ಬೀಮ್ ಎರಡು ಅದರಲ್ಲಿ ಒಂದೇ ಪ್ರೊಜೆಕ್ಟರ್ ಹೆಡ್ ಲ್ಯಾಂಪ್ ಒಳಗಡೆ ಬರುವಂತದ್ದು. ಆದ್ರೆ ಇತ್ತೀಚೆಗೆ ಅಂದ್ರೆ ಒಂದ್ ಎರಡು ದಿನಗಳ ಹಿಂದೆ ನನ್ನ ಗಾಡಿ ನನ್ನ ಕಸಿನ್ ತಗೊಂಡು ಹೋಗಿದ್ರು. ಮಂಗಳೂರಲ್ಲಿ ಪೊಲೀಸ್ ಒಬ್ರು ನಿಲ್ಲಿಸಿದ್ರು. ಆ ಗಾಡಿ ನಿಲ್ಲಿಸ್ಬೇಕಂತ ಹೇಳಿದ್ರೆ ಅವರದ್ದು ಒಂದೇ ವಾದ, ಗ್ಲಾನ್ಸದಲ್ಲಿ ಎಲ್ ಇ ಡಿ ಬರಲ್ಲ. ಅವರು ಹೇಳಿದಂತ ಒಂದು ಉತ್ತರ ಅಂದ್ರೆ ನಾನು ಕೇಳಿದೆ, ಸರ್ ಯಾರು ಹೇಳಿದ್ದು ಗ್ಲಾನ್ಸದಲ್ಲಿ ಎಲ್ ಇ ಡಿ ಬರಲ್ಲ ಅಂತ ಹೇಳುವಂಥದ್ದು? ಗ್ಲಾನ್ಸದಲ್ಲಿ ನಾವು ಇವಾಗ ಏನ್ ಮಾಡ್ತೀವಿ ಅಂತ ಹೇಳಿದ್ರೆ ಕಂಪನಿಯಿಂದನೇ ಗ್ಲಾನ್ಸದಲ್ಲಿ ಎಲ್ ಇ ಡಿ ಬರುತ್ತೆ, ಇಲ್ಲ ಅಂತ ಏನು ಹೇಳಿಕ್ಕಿಲ್ಲ. ಗ್ಲಾನ್ಸದಲ್ಲಿ ಹ್ಯಾಲೋಜನ್ ಬರುತ್ತೆ, ಎಲ್ ಇ ಡಿ ಬರುತ್ತೆ.
L E D ಬರ್ಬೇಕಂತ ಹೇಳಿದ್ರೆ ಕಂಪನಿ ಕೆಲವೊಂದು ವೇರಿಯಂಟ್ ಅಲ್ಲಿ ಕಂಪನಿಯಿಂದನೇ ಫಿಕ್ಸ್ ಆಗಿ ಬರುವಂಥದ್ದು, ಕೆಲವೊಂದು ವೇರಿಯಂಟ್ ಅಲ್ಲಿ ನಾವು ಕೇಳಿ ತಗೊಳ್ಳುವಂಥದ್ದು ಅಲ್ವಾ. ಹೀಗಿರುವಾಗ ಅವರು ಹೇಳಿದ್ದು ಒಂದೇ ಮಾತು, ಅದ್ರಲ್ಲಿ ನನಗೆ ಒಂಥರ ಪ್ರಶ್ನೆಗಳ ಮೇಲೆ ಪ್ರಶ್ನೆಗಳು ಮೂಡಿ ಬಂತು. ಅವ್ರು ಹೇಳುವಂತ ಮಾತು ಹೇಗಿತ್ತು ಅಂತ ಹೇಳಿದ್ರೆ, ನಾವು ಎಲ್ಲ ಕಂಪನಿಗಳಿಗೆ ವಿಸಿಟ್ ಮಾಡಿದ್ವಿ, ಅಲ್ಲಿ ಇಲ್ಲ ನಮ್ ಬೇಕಾದವರು ಮಾತ್ರ ಅದನ್ನು ಕೇಳಿ ಹಾಕಿಸ್ಕೋತಾರೆ, L E D headlight bulb ಯಾವುದರಲ್ಲೂ ಬರಲ್ಲ ಅಂತ ಹೇಳುವಂತ ಒಂದು ಮಾತನ್ನು ಅವ್ರು ಹೇಳಿದ್ರು. ನಾನು ಹೇಳಿದೆ, ಇಲ್ಲ ಸರ್, ನೀವು ಹೋಗಿ ಫಸ್ಟ್ ಅದನ್ನ ಎನ್ಕ್ವೈರಿ ಮಾಡಿ, ಎಲ್ಲಾ ಬ್ರ್ಯಾಂಡಲ್ಲಿ ಕೂಡ ನಿಮ್ಗೆ ಎಲ್ ಇ ಡಿ ಹೆಡ್ಲೈಟ್ ಇವಾಗ ಬರ್ತಾ ಇದೆ ಆ ಹೈಯರ್ ಎಂಡ್. ಯಾಕಂದ್ರೆ ನಿಮ್ಗೆ ಆಲ್ಟೋ ಇಲ್ಲಾಂದ್ರೆ ಸ್ವಿಫ್ಟ್ ಅಂದ್ರೆ ಮಿಡ್ಲ್ ಇದರಲ್ಲಿ ಬರುವಾಗ ನಿಮ್ಗೆ ಎಲ್ ಇ ಡಿ ಹೆಡ್ಲೈಟ್ ಬರಲ್ಲ, ಪ್ರೊಜೆಕ್ಟ್ ಹೆಡ್ ಲ್ಯಾಂಪ್ ಕೂಡ ಬರಲ್ಲ, ಸಿಂಪಲ್ ಆಗಿ ಹ್ಯಾಲೋಜನ್ ಹೆಡ್ ಲ್ಯಾಂಪ್ ಬರುವಂತದ್ದು, ಅದರಲ್ಲೇ ರಿಫ್ಲೆಕ್ಟರ್ ಬರುತ್ತೆ ಅಷ್ಟೇ. ಆದ್ರೆ ಸ್ವಲ್ಪ ಹೈಯರ್ ಎಂಡ್ಗೆ ಹೋಗ್ಬೇಕಂತ ಹೇಳಿದ್ರೆ ನಿಮ್ಗೆ ಪ್ರೊಜೆಕ್ಟರ್ ಹೆಡ್ ಲ್ಯಾಂಪ್ ಕಂಪನಿಯಿಂದನೇ ಬರುವಂತದ್ದು, ಅದನ್ನು ನೀವು ಎಕ್ಸ್ಟ್ರಾ ಹಾಕ್ಸೋಕೆ ಹುಚ್ಚಿದೆಯಾ ಸರ್? ಅಲ್ಲ, ವಿಚಾರ ಹೇಳ್ಬೇಕಂದ್ರೆ ಅದನ್ನೆಲ್ಲ ಚರ್ಚೆ ಮಾಡ್ಲೇಬೇಕಾಗತ್ತೆ. ಆದ್ರೆ ಯಾಕಾಗಿ ಇಂತ ಅಂದ್ರೆ ಆ, ಈ ಪೊಲೀಸ್ ಅಧಿಕಾರಿಗಳಾಗಿರ್ಬೋದು, ಕೆಲವರಿಗೆ ಮಾಹಿತಿಯ ಕೊರತೆ ಇನ್ನೂ ಹಾಗೇನೆ ಇದೆ ಆಯ್ತಾ. ಅವರು ಅದಕ್ಕಿಂತ ಹೆಚ್ಚಾಗಿ ಇದೊಂದು ಪೆನಾಲ್ಟಿ ಹಾಕ್ಲಿಕ್ಕೆ ಇರುವಂತಹ ಒಂದು ಸುಲಭದ ಉಪಾಯ ಅಂತಾನೆ, ಅಂದ್ರೆ ದುಡ್ಡು ಮಾಡ್ಲಿಕ್ಕೆ. ಆ, ನಾನು ಈ ಎಲ್ ಇ ಡಿಯ ವಿಚಾರದಲ್ಲಿ ನನ್ನ ಗಾಡಿಯಲ್ಲಿ ನಾನು ಎಲ್ ಇ ಡಿ ಲೈಟ್ಸ್ ಹಾಕ್ಸಿದ್ದೆ ಸ್ಟಾರ್ಟಿಂಗ್ ಅಲ್ಲಿ ಬಂದಾಗ. ಆ, ಅಂದ್ರೆ ಎರಡು ಎಕ್ಸ್ಟ್ರಾ ನಾನು ನನ್ನ ವಿಡಿಯೋದಲ್ಲಿ ತೋರಿಸಿದ್ದೆ, ಈ ಮುಂದಿನ ಈ ಹಿಂದೆ ಹಾಕಿರುವಂತಹ ವಿಡಿಯೋದಲ್ಲಿ ನಾನು ಕೂಡ ಅದನ್ನು ತೋರಿಸಿದೆ. ಅಂದ್ರೆ ಎರಡು ಮಿನಿ ಡ್ರೈವ್ ಲೈಟ್ಸ್ ಹಾಕಿದ್ದೆ ನಾನು, ಅದರಲ್ಲಿ ಕೂಡ ಮೆನ್ಷನ್ ಮಾಡಿದ್ದೆ, ಯಾವುದೇ ಕಾರಣಕ್ಕೂ ಆ, ಎದುರಿನವರಿಗೆ ಅಂದ್ರೆ ವಿರೋಧ ವಿರುದ್ಧ ದಿಕ್ಕಿನಿಂದ ಬರುವಂತವರಿಗೆ ಯಾವುದೇ ಕಾರಣಕ್ಕೂ ತೊಂದರೆ ಆಗುವ ರೀತಿ ನೀವು ಲೈಟ್ ಅನ್ನು ಯೂಸ್ ಮಾಡಬೇಡಿ. ಯಾವಾಗಾದ್ರೂ ಫಾಗ್ ಇದ್ದಂತಹ ಸಂದರ್ಭದಲ್ಲಿ, ಮಳೆ ಇದ್ದಂತಹ ಸಂದರ್ಭದಲ್ಲಿ, ಹಳ್ಳಿ ಏರಿಯಾಗಳಲ್ಲಿ, ಗುಡ್ಡಗಾಡು ಪ್ರದೇಶಗಳಲ್ಲಿ ಹೋಗುವಾಗ ಕೆಲವೊಂದ್ಸಲ ನಮ್ಗೆ ಬ್ರೈಟ್ನೆಸ್ ಸಾಕಾಗದಂತಹ ಸಂದರ್ಭಗಳಲ್ಲಿ ಮಾತ್ರ ಹೆಡ್ಲೈಟ್ ಅನ್ನು, ಆ ಮಿನಿ ಡ್ರೈವ್ ಲೈಟ್ಸ್ ಅನ್ನು ಯೂಸ್ ಮಾಡಿ ಅಂತ ಹೇಳುವಂತ ವಿಚಾರ. ಆದ್ರೆ ನಾನು ಈ ಹೊಸ ಕಾನೂನು ಏನು ಬಂತು, ಹೊಸ ಆದೇಶ ಏನು ಬಂತು, ಆ ಟೈಮಲ್ಲಿ ನಾನು ನಮ್ಮ ಊರಿನ ಸಬ್ ಇನ್ಸ್ಪೆಕ್ಟರ್ ಅವರಲ್ಲಿ ಕಾಲ್ ಮಾಡಿ ಅದರ ಮಾಹಿತಿ ಕೇಳ್ಕೊಂಡೆ. ಅದಕ್ಕೆ ಕೇಳಿದಾಗ ಅವರು ಹೇಳಿದ್ರು, ಆ, ಈ ನಮ್ಗೆ ಯಾವುದೇ ಇದರಲ್ಲೂ L E D lights use ಮಾಡುವಂತ ಯಾವುದೇ ಅಧಿಕಾರ ಯಾರಿಗೂ ಇಲ್ಲ. ಯಾಕಂತ ಹೇಳಿದ್ರೆ ಕಂಪನಿಯಿಂದ ಏನು ಒಂದೊಂದು ವೆಹಿಕಲ್ಗೆ ಸರಿಯಾಗಿ ಕಂಪನಿಯಿಂದ ಲೈಟ್ಸ್ ಅನ್ನ ಕೊಟ್ಟಿರ್ತಾರೆ, ಆ ಲೈಟ್ಸ್ ಏನಿರುತ್ತೆ ಆ ಲೈಟ್ಸ್ಗೆ ಅನುಗುಣವಾಗಿ ಅದನ್ನ ಓಡಿಸಲೇಬೇಕಾಗುತ್ತೆ. ಅದನ್ನ ಮಾಡಿಫೈ ಮಾಡುವಂತ ಅಧಿಕಾರ ಯಾರಿಗೂ ಇಲ್ಲ. ನಮ್ಗೆ ಆರಾಮವಾಗಿ ಅದಕ್ಕೆ ಪ್ರಕರಣ ದಾಖಲಿಸ್ಕೊಳ್ಬಹುದು, ನಮ್ಗೆ ಅದಕ್ಕೆ ಪೆನಾಲ್ಟಿ ಹಾಕ್ಬೋದು ಅಂತ ಹೇಳುವಂತ ವಿಚಾರನು ಹೇಳಿದ್ರು. ಸರಿ, ಒಪ್ಕೊಳ್ಳೋಣ. ಆದ್ರೆ ನಾನು ಕೇಳುವಂತ ಪ್ರಶ್ನೆ ಅದಲ್ಲ. ನಾವು ಇವಾಗ ನಾನು ಲಾಸ್ಟ್ ಟೈಮ್ ಒಂದು ಆ ವಿಡಿಯೋ ಎಲ್ ಇ ಡಿ ಬಗ್ಗೆ ಮಾಡಿರುವಂತಹ ವಿಡಿಯೋದಲ್ಲಿ ಅದನ್ನು ಕೂಡ ಹೇಳಿದ್ದೆ. ನಿಯಾನ್ ಲೈಟ್ ಅಂತ ಹೇಳುವಂಥದ್ದು ಜಸ್ಟ್ ವೆಹಿಕಲ್ ಒಂದು ಲುಕ್ಗೆ ಬೇಕಾಗಿರುವಂಥದ್ದು, ಬಟ್ ಒಂದು ಪಾರ್ಕ್ ಲೈಟ್ ಅಂತ ಹೇಳುವಂಥದ್ದು ಡೇ ಟೈಮ್ ನಮ್ಗೆ ಅಂದ್ರೆ ಆ ಯೆಲ್ಲೋ ಲೈಟ್ ನ ಬದಲಿಗೆ ವೈಟ್ ಎಲ್ ಇ ಡಿ, ಅಂದ್ರೆ ಎಲ್ ಇ ಡಿ ಅಂತ ಹೇಳಿದ್ರೆ ಅದು ಕಣ್ಣಿಗೆ ಹೊಡೆಯುವಂಥದ್ದಲ್ಲ, ಸಿಂಪಲ್ ಅಷ್ಟು ಏರಿಯಾದಲ್ಲಿ ಆ ಹೆಡ್ಲೈಟ್ ನ ಒಳಗಡೆ ಒಂದು ವೈಟ್ ಲೈಟ್ ಇದೆ ಅಂತ ಮಾತ್ರ ತೋರಿಸುವಂಥದ್ದು, ಅಂದ್ರೆ ಅಷ್ಟು ಮಾತ್ರ ಒಂದು ರಿಫ್ಲೆಕ್ಟ್ ಆಗುವಂಥದ್ದು. ಆ ಒಂದು ಲೈಟಿಗೆ ಕೂಡ ಐವತ್ತು ರೂಪಾಯಿಯ ಲೈಟಿಗೆ ಐನೂರು ರೂಪಾಯಿ ಪೆನಾಲ್ಟಿ ಹಾಕುವಂತ ಸಂದರ್ಭ ಇದು. ಏನ್ ಮಾಡ್ಲಿಕ್ಕೆ ಆಗುತ್ತೆ, ಯಾರಲ್ಲಿ ಹೇಳಲಿಕ್ಕೆ ಆಗ್ತದೆ, ಯಾರಲ್ಲಿ ಕೇಳಲಿಕ್ಕೆ ಆಗ್ತದೆ? ಇದು ನಾನು ಮೊನ್ನೆ ಅದ್ರಲ್ಲೂ ಕೂಡ ಹೇಳಿದ್ದೆ. ಈ ಫೋಗ್ ಲ್ಯಾಂಪ್ ಕೆಳಗಡೆ ಕಾರಲ್ಲಿರುವಂತಹ ಫೋಗ್ ಲ್ಯಾಂಪ್ ಒಂದು ಫೀಟ್ ಗ್ಯಾಪ್ ಅಲ್ಲಿ ಬರುವಂತದ್ದು, ಇಲ್ಲಾಂದ್ರೆ ಬೈಕ್ನ ಏನೋ ಗಾರ್ಡ್ ಬರುತ್ತೆ, ಆ ಸೆಕ್ಯೂರಿಟಿ ಅಂದ್ರೆ ಸೆಕ್ಯೂರ್ ಆಗಿರುವಂತಹ ಒಂದು ಗಾರ್ಡ್ ಇರುತ್ತೆ ಆ ಫ್ರಂಟ್ ಅಲ್ಲಿ ಬರುವಂತದ್ದು. ಆ ಗಾರ್ಡ್ ಕ್ರಾಶ್ ಗಾರ್ಡ್ ಇರುತ್ತಲ್ಲ, ಆ ಗಾರ್ಡ್ ಗಾರ್ಡ್ ನ ಅಡಿಭಾಗಕ್ಕೆ ಹಾಕಿದ್ರೆ ಯಾರಿಗೂ ತೊಂದರೆ ಆಗ್ತಾ ಇರಲಿಲ್ಲ. ಯಾಕಂದ್ರೆ ಅದು ಆ ಕೆಳಗಿನ ಇದರಲ್ಲೇ ಎಲ್ ಇ ಡಿ ಬ್ರೈಟ್ನೆಸ್ ಬರ್ತಾ ಇತ್ತು. ಈಗ ಆಟೋದಲ್ಲಿ ಲಾರಿಗಳಲ್ಲೆಲ್ಲ ಮೇಲ್ಗಡೆ ಹಾಕುವಂಥದ್ದಾದ್ರೆ ತುಂಬಾ ಸಮಸ್ಯೆ ಆಗ್ತಿದೆ, ಯಾಕಂದ್ರೆ ಕಣ್ಣಿಗೆ ಹೊಡಿತಾ ಇತ್ತು. ಅದೇ ಕೆಳಗಿನ ಒಂದು ಫೀಟ್ ಒಂದೂವರೆ ಫೀಟ್ ಗ್ಯಾಪ್ ಅಲ್ಲಿ ಕೊಡೋದನ್ನು ಅದಕ್ಕೆ ಕೂಡ ಒಂದು ತಲೆಬುಡ ಇಲ್ಲದಂತಹ ಒಂದು ಹೊಸ ಹೊಸ ಆದೇಶಗಳನ್ನು ಮಾಡಿಕೊಂಡು ಎಷ್ಟೊಂದು ಕಿರಿಕಿರಿ ಅಂತ ಹೇಳಿದ್ರೆ, ನಾನು ನನ್ನ ಬೈಕಲ್ಲಿದ್ದಂತಹ, ಈಗ ನನ್ನದೇ ವಿಚಾರಕ್ಕೆ ಬರ್ತೀನಿ, ನಾನು ನನ್ನ ಬೈಕಲ್ಲಿದ್ದಂತಹ ಎರಡು ಪಾರ್ಕ್ ಲೈಟ್ ಇತ್ತು. ನಾನು ಬೈಕ್ ಸೆಕೆಂಡ್ ಹ್ಯಾಂಡ್ ತಗೊಂಡಿರೋದಂತ ಒಂದು ಐದು ವರ್ಷ ಮೊದಲು. ಅದರಲ್ಲಿ ಆ ಎರಡು ಲೈಟ್ ಹಾಗೇನೆ ಇತ್ತು. ಇದುವರೆಗೂ ನಾನು ಚೇಂಜ್ ಮಾಡ್ಲಿಕ್ಕೆ ಹೋಗಿರ್ಲಿಲ್ಲ. ಆದ್ರೆ ನಾನು ಲೈಟ್ ಹಾಕ್ತಾ ಇದ್ದದ್ದು ಯಾವಾಗ ಅಂತ ಹೇಳಿದ್ರೆ, ಫ್ರಂಟಿಂದ ಗಾಡಿ ಬರದಂತಹ ಸಂದರ್ಭಗಳಲ್ಲಿ. ಫ್ರಂಟಿಂದ ಗಾಡಿ ಬರುವಾಗ ನಾವು ಆಫ್ ಮಾಡ್ತೀವಿ, ಯಾಕಂದ್ರೆ ನಮಗೂ ಒಂದು ಕಾಳಜಿ ಇದೆ ನಮ್ಗೆ, ಯಾಕಂದ್ರೆ ನಮ್ಮಿಂದಾಗಿ ಇನ್ನೊಬ್ಬರಿಗೆ ತೊಂದರೆ ಆಗ್ಬಾರ್ದು ಅಂತ ಹೇಳುವಂತಹ ಒಂದು ಮನೋಭಾವ ನಮ್ಮಲ್ಲೂ ಇದೆ. ಆ, ನಾವು ಲೈಟ್ ಆಫ್ ಮಾಡಿ ಕೊಟ್ಟಾಗ ಅವರು ಕೂಡ ಡಿಮ್ ಮಾಡಿ ಕೊಡ್ತಾರೆ. ಹೈ ಬೀಮ್ ಅಲ್ಲಿ ಹಾಕಿದ್ರೆ ಲೋ ಬೀಮ್ಗೆ ಹಾಕೊಡ್ತಾರೆ, ಮತ್ತು ಹಾಗೂ ಹೈ ಬೀಮ್ ಅಲ್ಲಿ ಹಾಕಿ ಹೋಗೋದವನಿಗೆ ಮತ್ತೆ ನಾವು ಕೂಡ ಲೈಟ್ ಹಾಕೊಡ್ತೀವಿ, ಅದು ಬೇರೆ ವಿಚಾರ. ಆದ್ರೆ ನಾರ್ಮಲ್ ಆಗಿ ಹೇಳ್ಬೇಕಾದ್ರೆ ಆ ಲೈಟ್ ಇರುವಾಗ ತುಂಬಾ ಅಂದ್ರೆ ತುಂಬಾ ಯೂಸ್ಫುಲ್ ಆಗಿತ್ತು. ಇತ್ತೀಚೆಗೆ ಮಳೆಗಂತೂ ಈ ಲೈಟ್ ಅಲ್ಲಿ ಹೋಗ್ಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ನಾನು ಈಗ ಒಂದು ಕಳೆದ ಒಂದು ವಾರದಿಂದ ಬೈಕಲ್ಲಿ ಹೋಗ್ಬೇಕಂತ ಹೇಳಿದ್ರೆ ರಾತ್ರಿ ಹೋಗುವಾಗ ಅಲ್ಲಲ್ಲಿ ನಿಲ್ಲಿಸ್ಕೊಂಡು ಹೋಗುವಂಥದ್ದು ಭಯ ಆಗ್ತಾ ಇದೆ. ಏನಾದ್ರೂ ಆಕ್ಸಿಡೆಂಟ್ ಆದ್ರೆ ಯಾರು ಹೊಣೆ? ಆಗ ಕೇಳ್ಬೋದು, ಮೊದಲೆಲ್ಲ light L E D light ಇಲ್ಲದೆ ನೀವು ಬೈಕ್ ಓಡಿಸ್ಲಿಲ್ವಾ, ಕಾರ್ ಓಡಿಸ್ಲಿಲ್ವಾ ಅಂತ ಹೇಳುವಂತ ಒಂದು ವಿಚಾರಗಳು ಈಗ ಪ್ರಶ್ನೆ ಬರ್ಬೋದು. ಆದ್ರೆ ಅದಕ್ಕೂ ಉತ್ತರ ಇದೆ. ಮೊದಲೆಲ್ಲ ನಾವು ತುಂಬಾ ಹೈ ಬೀಮ್ ಅನ್ನು ಯೂಸ್ ಮಾಡ್ತಾ ಇರ್ಲಿಲ್ಲ ಆಯ್ತಾ. ನಾರ್ಮಲ್ ಏನ್ ಪವರ್ ಇತ್ತು ಆ ಪವರ್ ಅನ್ನ, ವೆಹಿಕಲ್ ಏನ್ ಪವರ್ ಬರ್ತಿತ್ತು ಅದೇ ಪವರ್ ಅನ್ನು ಯೂಸ್ ಮಾಡ್ತಾ ಇದ್ವಿ. ಯಾಕಂದ್ರೆ ಅವಾಗ ಹೆಚ್ಚು ಪವರ್ ಯೂಸ್ ಮಾಡುವಂತ ಯಾರಿಗೂ ಗೊತ್ತೇ ಇಲ್ಲ. ಇತ್ತೀಚೆಗೆ ಏನಾಗಿದೆ ಅಂತ ಹೇಳಿದ್ರೆ, ಹೊಸ ಹೊಸ ಗಾಡಿಗಳಲ್ಲಿ ಬರುವಂತದ್ದು ಸಿಂಪಲ್ ಆಗಿ ಹೇಳುವಂಥದ್ದು ಹಂಡ್ರೆಡ್ ನೈಂಟಿ ಬಲ್ಬ್ ಬರುತ್ತೆ ಕೆಲವೊಂದು ವೆಹಿಕಲ್ ಅಲ್ಲಿ. ಹಂಡ್ರೆಡ್ ನೈಂಟಿ ಬಲ್ಬ್ ಬದಲಿಗೆ ಒನ್ ತರ್ಟಿ ಫೈವ್ ಹಂಡ್ರೆಡ್ ಹಾಕ್ತಾರೆ ಇವಾಗ ಬಲ್ಬ್. ಅಂದ್ರೆ ಅದಕ್ಕೆ ರಿಲೇ ಕೊಟ್ಟು ಹಾಕುವಂಥದ್ದು ಹೆಲೋಜನ್ ಅಲ್ಲಿ ಎಷ್ಟು ಪವರ್ ಅಂದ್ರೆ ಇದರ ಒಂದು ನೂರು ಪಟ್ಟು ಹೆಚ್ಚು ಪವರ್ ಬರ್ತದೆ ಅದರಲ್ಲಿ, ಅಷ್ಟು ಬ್ರೈಟ್ನೆಸ್ ಬರ್ತದೆ ಅದರಲ್ಲಿ. ಈ ರಿಲೇ ಹಾಕಿ ಕೊಟ್ಟಾಗ ನಿಮ್ಗೆ ಆ ಪವರ್ ಎದುರುಗಡೆ ನಮ್ಮ ಈ ಸಣ್ಣ ಪವರ್ ಅನ್ನು ಇಟ್ಕೊಂಡು ಏನ್ ಮಾಡ್ಲಿಕ್ಕೆ ಸಾಧ್ಯನಿಲ್ಲ. ನಾವು ಕೂಡ ಅದೇ ಹೆಡ್ಲೈಟ್ ಹಾಕ್ಲೇಬೇಕಾಗ್ತದೆ ಒಂದು. ಆದ್ರೆ ಬೈಕಿಗೆ ಅದನ್ನು ಹಾಕ್ಲಿಕ್ಕೆ ಸಾಧ್ಯ ಆಗೋದಿಲ್ಲ. ಅಂತ ಸಂದರ್ಭದಲ್ಲಿ ನಾವು ಆ ಹೆಡ್ಲೈಟ್ ನ ಮುಂದೆ ನಾವು ನಿಲ್ಲಿಸಲೇಬೇಕಾಗುತ್ತೆ, ಇಲ್ಲಾಂದ್ರೆ ಆಕ್ಸಿಡೆಂಟ್ ಆಗ್ಲೇಬೇಕಾಗತ್ತೆ. ಯಾವ್ದಾದ್ರು ಒಂದು ಆ, ಮಾಡೋದಿದ್ರೆ ಒಂದು ತ್ಯಾಗ ಮಾಡ್ಲೇಬೇಕು, ಒಂದ ನಿಲ್ಲಿಸ್ಬೇಕು, ಇಲ್ಲಾಂದ್ರೆ ಹೋಗಿ ಎಲ್ಲಾದ್ರೂ ಗುದ್ದಿ ಅಡ್ಡ ಬೀಳ್ಬೇಕು. ಯಾವ್ದಾದ್ರು ಒಂದು ನಡೀದೆ ನಡೆದೇ ನಡೆಯುವಂಥದ್ದು. ಅದಕ್ಕೆ ಹೇಳುವಂಥದ್ದು. ಮತ್ತೆ ಒಂದು ಎರಡನೇದು, ಈಗ ಫಾರ್ಚುನರ್ ಆಗಿರ್ಬೋದು, ಇನೋವಾ ಆಗಿರ್ಬೋದು, ಇಲ್ಲಾಂದ್ರೆ ಮಹೀಂದ್ರ ಎಕ್ಸ್ ಯು ಆಗಿರ್ಬೋದು, ಹ್ಯುಂಡೈ ಕ್ರೇಟಾ ಆಗಿರ್ಬೋದು, ಅಂದ್ರೆ ಬೇರೆ ಬೇರೆ ವೆಹಿಕಲ್ ಅಲ್ಲಿ L E D projector headlamp. ಈಗ ನಾನು ಹೇಳುವಂತ ಗ್ಲಾನ್ಸಾನೆ, ಬೇರೆ ಏನಲ್ಲ, ಗ್ಲಾನ್ಸಾದಲ್ಲಿ ಎಲ್ ಇ ಡಿ ಹೆಡ್ಲೈಟ್ ಬರುತ್ತೆ, ಪ್ರೊಜೆಕ್ಟರ್ ಹೆಡ್ಲೈಟ್ ಬರುತ್ತೆ. ನಾವು ಡಿಮ್ ಮಾಡಿ ಕೊಡದೇ ಇದ್ರೆ ಎದುರಿನವನು ಹೇಗೆ ಹೋಗ್ತಾನೆ? ಉದಾಹರಣೆಗೆ ನನ್ನ ಆಪೋಸಿಟ್ ಇಂದ ಒಂದು L E D light projector light ಹಾಕಿ ಬಂದು ಬರುವಂತಹ ಒಂದು ವೆಹಿಕಲ್ ಬರ್ತಾ ಇದ್ರೆ, ನಾನೇನಾದ್ರೂ ಇಲ್ಲಿ ಈ ನನ್ನ ಚಿಮಿನಿ ದೀಪದ ಬೈಕ್ ಅಲ್ಲಿರುವಂತಹ ಚಿಮಿನಿ ದೀಪ ಬೆಳಕನ್ನು ಇಟ್ಕೊಂಡು ನಾನು ಎಷ್ಟು ದೂರ ಹೋಗ್ಬೋದು? ಇದರಿಂದ ಬರುವಂತವ್ರು ನಮಗೆ ಡಿಮ್ ಮಾಡಿ ಕೊಡದೇ ಇದ್ರೆ ನಾವು ಎಷ್ಟು ದೂರ ಹೋಗ್ಬೋದು?
ದೊಡ್ಡ ದೊಡ್ಡ ಕಂಪನಿಯವರಿಗೆ ಏನು ಪ್ರಾಬ್ಲಮ್ ಇಲ್ಲ. ದುಡ್ಡು ದುಡ್ಡು ಕೊಟ್ಟವನಿಗೆ ಹೆಡ್ಲೈಟ್ ಹೈ ಬೀಮ್ ಇರುವಂಥದ್ದೇ, ಅಂದ್ರೆ L E D headlight projector ಹೆಡ್ಲೈಟೇ ಸಿಗತ್ತೆ. ಬಡವನಿಗೆ ಏನೂ ಇಲ್ಲ. ಬಡವನಿಗೆ ಮಾತ್ರ ಪೆನಾಲ್ಟಿ, ದೊಡ್ಡವನಿಗೆ ಪೆನಾಲ್ಟಿನೂ ಇಲ್ಲ, ಏನೂ ಇಲ್ಲ. ತಲೆಬುಡ ಇಲ್ಲದ ಆದೇಶ ಅಂತ ಹೇಳಿದ್ದು ಇದಕ್ಕೆ, ಬೇರೆ ಏನೂ ಅಲ್ಲ ಆಯ್ತಾ. ಇದೆ ಯಾರಲ್ಲಿ ಕೇಳಬೇಕು, ಯಾರಲ್ಲಿ ಹೇಳ್ಬೇಕು ಒಂದು ಅರ್ಥನೇ ಆಗ್ತಾ ಇಲ್ಲ. ಅದರ ಸಮಸ್ಯೆ ಅಂತೂ ಹಂಡ್ರೆಡ್ ಪರ್ಸೆಂಟ್ ಎಲ್ರಿಗೂ ಇದೆ ಇದರಲ್ಲಿ. ಇನ್ನು ಎಷ್ಟು ನೋಡಿ, ಈ ಎಷ್ಟು ಎಲ್ ಇ ಡಿಯಿಂದಾಗಿ ಎಷ್ಟು ಜನ ಆಕ್ಸಿಡೆಂಟ್ ಅಂತ ಹೇಳ್ತಾ ಇದ್ರು ಅಧಿಕಾರಿ ವರ್ಗದವರು, ಅದ್ರ ಡಬ್ಬಲ್ ಇನ್ನೂ ಆಕ್ಸಿಡೆಂಟ್ ಆಗ್ಲಿಕ್ಕಿದೆ. ಯಾಕಂದ್ರೆ ಮಳೆ ಬರುವಾಗ ರೋಡ್ ಕಾಣ್ತಾ ಇಲ್ಲ, ಘಟ್ಟ ಪ್ರದೇಶಗಳಲ್ಲಿ ರೋಡ್ ಕಾಣ್ತಾ ಇಲ್ಲ, ಫಾಗ್ಗಳಿಗಂತೂ ಕಾಣೋದೇ ಇಲ್ಲ ರೋಡ್. ಅಂತ ಸಂದರ್ಭಗಳಲ್ಲಿ ಒಂದೊಂದು ಹೊಂಡ ಗುಂಡಿ ಯಾವುದು ಗೊತ್ತೇ ಆಗ್ತಾ ಇಲ್ಲ. ಇದನ್ನೆಲ್ಲ ಹೇಳಿ ಅರ್ಥ ಮಾಡಿಸುವಂಥದ್ದಲ್ಲ. ಎ ಸಿ ರೂಮಲ್ಲಿ ಕೂತ್ಕೊಂಡು ಆದೇಶ ಮಾಡ್ತಾರೆ, ಅದನ್ನ ಪ್ರಶ್ನೆ ಮಾಡಿದ್ರೆ ಆ, ಕಾನೂನಿಗೆ ವಿರೋಧ ಅಂತ ಹೇಳ್ತಾರೆ. ಎಲ್ಲ ಕಷ್ಟನೇ. ಬ್ಯಾನ್ ಮಾಡಬೇಕು, ಎಲ್ ಇ ಡಿ ಬ್ಯಾನ್ ಬೇಡವಾ? ಬ್ಯಾನ್ ಮಾಡಲೇಬೇಕು. ಹೇಗೆ ಮಾಡಬೇಕು? ಮ್ಯಾನುಫ್ಯಾಕ್ಚರ್ ಕಂಪನಿ ಏನಿದೆ, ಮ್ಯಾನುಫ್ಯಾಕ್ಚರ್ ಕಂಪನಿಯಿಂದನೇ ಬ್ಯಾನ್ ಮಾಡಿಸಬೇಕು. ಈ ಹಿಂದೆ ಎಲ್ ಇ ಡಿ ಬಂದಿರುವಂಥದ್ದನ್ನೆಲ್ಲ ಚೇಂಜ್ ಮಾಡಿಸಲೇಬೇಕು. ಆ ರೀತಿ ಆದ್ರೆ ಓಕೆ. ನಾ ಒಂದು ವಿಚಾರ, ನಾವು ಇವಾಗ ಹಾಕುವಂತ ಎಲ್ ಇ ಡಿ ಏನಿದೆ, ಕಂಪನಿಯಿಂದ ಬರುವಂತಹ ಲೇಸರ್ ಎಲ್ ಇ ಡಿ ಎಷ್ಟು ಏನೋ ಪವರ್ ಇಲ್ಲ ಆಯ್ತಾ. ನಾವು ಹಾಕುವಂತ ಯಾವುದೇ ಎಲ್ ಎಷ್ಟೇ ಪವರ್ ಇದೆ ಎಲ್ ಇ ಡಿ ಹಾಕಿದ್ರು ಕೂಡ ಕಂಪನಿಯಿಂದ ಬರುವಂತ ಅಷ್ಟು ಏನು ಎಲ್ ಇ ಡಿ ಪವರ್ ಇಲ್ಲ. ಯಾಕಂದ್ರೆ ಕಂಪನಿಯಿಂದ ಬರುವಂತದ್ರಲ್ಲಿ ತುಂಬಾ ಅಂದ್ರೆ ತುಂಬಾ ಕಣ್ಣಿಗೆ ಹೊಡೆಯುತ್ತೆ, ಅದು ಲೇಸರ್ ಪವರ್. ಅದು ನಾರ್ಮಲ್ ಬರುವಂತದ್ದು ಸಿಂಪಲ್ ಪವರ್ ಬರುವಂತಹ ಎಲ್ ಇ ಡಿ ಬಲ್ಬ್ಸ್. ಆದ್ರೆ ಇದನ್ನು ಮಾತ್ರ ಅದನ್ನು ಕಂಪೇರ್ ಮಾಡ್ಕೊಂಡು ಹೋದ್ರೆ ಕಂಪನಿಯಿಂದ ಬರುವಂತದ್ದು ತುಂಬಾ ಅಂದ್ರೆ ತುಂಬಾ ಎಫೆಕ್ಟಿವ್ ಆಗಿರುತ್ತೆ, ಕಣ್ಣಿಗೆ ಕುಕ್ಕುವಂಥದ್ದು ಅದು. ಅದನ್ನೆಲ್ಲ ಯಾರು ಹೇಳ್ತಾನೂ ಇಲ್ಲ, ಕೇಳ್ತಾನೂ ಇಲ್ಲ. ಯಾಕಂದ್ರೆ ಅಧಿಕಾರಿ ವರ್ಗದವರು ಯೂಸ್ ಮಾಡೋದೇ ಆ ತರದ್ದು ದೊಡ್ಡ ದೊಡ್ಡ ಗಾಡಿಗಳನ್ನೇ, ಇನೋವಾ ಆಗಿರ್ಬೋದು, ಇನೋವಾ ಕ್ರಿಸ್ಟಾ, ಆ ತರದ್ದು ದೊಡ್ಡ ದೊಡ್ಡ ಗಾಡಿಗಳನ್ನೇ ಯೂಸ್ ಮಾಡುವಂಥದ್ದು. ಅವರ ಗಾಡಿಯಲ್ಲಿ ಅದೇ ಬರುವಂಥದ್ದು, ಸ್ಕಾರ್ಪಿಯೋ ಆಗಿರ್ಬೋದು, ಎಕ್ಸ್ ವಿ ಆಗಿರ್ಬೋದು, ಈ ರೀತಿ. ಇಲ್ಲಾಂದ್ರೆ ಮರ್ಸಿಡಿಸ್ ಬೆನ್ಸ್, ಆಡಿ ಆ ತರದ್ದು, ಅದರಲ್ಲೆಲ್ಲ ಈ ತರದೇ ಹೆಡ್ಲೈಟ್ಸ್ ಬರುವಂಥದ್ದು. ಈಗ ಎಲ್ ಇ ಡಿ ಹಾಕ್ಸೋರು ಯಾರು? ಸಣ್ಣ ಮಟ್ಟನವರು, ಮಿಡ್ಲ್ ವರ್ಗದವರು, ಮಧ್ಯಮ ವರ್ಗದವರು. ಇವರಿಗೆ ಎಲ್ ಇ ಡಿ ಹಾಕ್ಸದಿದ್ರೆ ರೋಡ್ ಕಾಣೋದಿಲ್ಲ. ಅವರಿಗೆ L E D low beam ಹಾಕ್ಲಿಕ್ಕೆ ಗೊತ್ತೇ ಇಲ್ಲ, ಹೈ ಬೀಮಲ್ಲೇ ಹೋಗುವಂತವ್ರು. ಮಾತನಾಡಬೇಕಾದ್ರೆ ಕೆಲವೊಂದು ಆಕ್ರೋಶ ಭರಿತ ಮಾತುಗಳು ಕೂಡ ಬರ್ತಾ ಇದೆ. ಏನು ಮಾಡ್ಲಿಕ್ಕೆ ಆಗೋದಿಲ್ಲ, ಇದನ್ನು ಯಾರಲ್ಲಿ ಹೇಳಿ ಕೂಡ ಪ್ರಯೋಜನ ಇಲ್ಲ. ಈ ಎಲ್ ಇ ಡಿನ ಬಗ್ಗೆ, ಎಲ್ ಇ ಡಿ ಕಂಪನಿಯಿಂದ ಕೊಡುವಂಥದ್ರ ಬಗ್ಗೆ, ಇಲ್ಲಾಂದ್ರೆ ನೀವು ನಿಮ್ಮ ಗಾಡಿಗೆ ಏನಾದರೂ ಎಲ್ ಇ ಡಿ ಹಾಕಿಸಿದಾಗ ಏನಾದರೂ ಪೆನಾಲ್ಟಿ ಹಾಕಿದಾರೆ ಅಂತ ಹೇಳೋ ಬಗ್ಗೆ ಎಲ್ಲ ವಿಚಾರಗಳನ್ನು ಕಮೆಂಟ್ ಮಾಡಿ ತಿಳಿಸಿ ಆಯ್ತಾ. ನಿಮ್ಮ ಅಭಿಪ್ರಾಯಗಳನ್ನು ವ್ಯಕ್ತಪಡಿಸಿ ಆಯ್ತಾ. ಈ ವಿಡಿಯೋವನ್ನು ಆದಷ್ಟು ಶೇರ್ ಮಾಡಿ, ಯಾಕಂದ್ರೆ ಜನರಿಗೆ ಕೂಡ ಇದರ ಬಗ್ಗೆ ಒಂದು ಅರಿವು ಇರಲಿ. ಟೋಟಲ್ ಆಗಿ ಹೇಳ್ಬೇಕಂದ್ರೆ ಪೊಲೀಸ್ ಅಧಿಕಾರಿಗಳಿಗೆ ಈ ಒಂದು ಎಲ್ ಇ ಡಿ ಬಗ್ಗೆ ಸ್ವಲ್ಪ ಕೂಡ ಅರಿವಿಲ್ಲ. ಕೆಲವರಿಗೆ ಇದೆ, ಇಲ್ಲ ಅಂತಲ್ಲ, ಆದ್ರೆ ಹೆಚ್ಚಿನವರಿಗೆ ಅರಿವಿಲ್ಲ. ಅವರು ಜಸ್ಟ್ ಎಲ್ ಇ ಡಿ ಕಂಡ್ರೆ ಸಾಕು ನಿಲ್ಲಿಸಿ ಪೆನಾಲ್ಟಿ ಹಾಕುವಂಥದ್ದು, ಒಂದು ಸಣ್ಣ ಲೈಟ್ ಕಂಡ್ರೆ ಸಾಕು ಪೆನಾಲ್ಟಿ ಹಾಕುವಂಥದ್ದು. ಎಲ್ಲದಕ್ಕೊಂದು ಲಿಮಿಟ್ ಇದೆಯಲ್ಲ, ಆ ಲಿಮಿಟ್ ಬಿಟ್ಟು ಎಲ್ಲದರಲ್ಲೂ ಪೆನಾಲ್ಟಿ ಹಾಕ್ತಾ ಇದ್ದಾರೆ. ಅವರ ಆದೇಶದಲ್ಲಿ ಏನು A D G P Alok Kumar ಅವರ ಒಂದು ಆದೇಶದಲ್ಲಿ ಇತ್ತು ಗ್ಲೇರಿಂಗ್ ಲೈಟ್ಸ್ ಅಂತ ಹೇಳುವಂಥದ್ದು. ಗ್ಲೇರಿಂಗ್ ಲೈಟ್ಸ್ ಅಲ್ಲಿ ಈ ಎಲ್ ಇ ಡಿ ಸಣ್ಣ ಸಣ್ಣ ಲೈಟ್ಸ್ ಯಾವುದು ಬರೋದಿಲ್ಲ. ಗ್ಲೇರಿಂಗ್ ಅಂತ ಹೇಳಿದ್ರೆ ಹೊಡೆಯುವಂಥದ್ದು, ಕಣ್ಣಿಗೆ ಕುಕ್ಕುವಂಥದ್ದು. ಅದರ ಬದಲಿಗೆ ಎಲ್ಲದಕ್ಕೂ ಪೆನಾಲ್ಟಿ ಹಾಕ್ತಾ ಇದ್ದಾರೆ. ಏನ್ ಮಾಡೋದು, ಈಗ ಇವರ ಕಾಲ, ಪೆನಾಲ್ಟಿ ಹಾಕುವಂತ ಕಾಲ, ನಾವು ಪೆನಾಲ್ಟಿ ಕಟ್ಟುವಂತ ಕಾಲ. ನೋಡೋಣ ಎಷ್ಟು ದಿನ ಹೋಗುತ್ತೆ ಅಂತ ಹೇಳುವಂಥದ್ದನ್ನ.
ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕಾನ್ ಟ್ಯಾಪ್ ಮಾಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಚರ್ಚೆ ಮಾಡೋಣ.